ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಕ್ವಾರ್ಟರ್ ಒನ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಂತ ಹಲವಾರು ಕಂಪನಿಗಳ ರಿಸಲ್ಟ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಈಗಾಗಲೇ ಒಂದಷ್ಟು ಕಂಪನಿಗಳ ರಿಸಲ್ಟ್ ಅನ್ನ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಸಾಕಷ್ಟು ಕಂಪನಿಗಳ ರಿಸಲ್ಟ್ ಬಂದಿದೆ. ಎಸ್ಪೆಷಲಿ ಹಲವು ಡ್ಯೂರಿಂಗ್ the market result ಅನ್ನು ಅನೌನ್ಸ್ ಮಾಡಿದ್ದೆ. ನೋಡೋಣ ಯಾವೆಲ್ಲ ಕಂಪನಿಗಳು ಇವತ್ತು ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದ್ದಾವೆ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಇಲ್ಲಿವರೆಗೂ ನೀವೇನಾದ್ರೂ ನಮ್ಮ S M K updates WhatsApp channel ಅನ್ನ ಜಾಯ್ನ್ ಆಗಿಲ್ಲ ಅಂತಂದ್ರೆ ಈ ಚಾನಲ್ ನ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಹಾಗೆ ಚಾನಲ್ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಇದೆ. ಇಂಟ್ರೆಸ್ಟ್ ಇರೋರು ಜಾಯ್ನ್ ಆಗ್ಬೋದು. ಹಾಗೆ ಇದೊಂದೇ ವಾಟ್ಸ್ಆಪ್ ಚಾನಲ್ ಅಥವಾ ಗ್ರೂಪ್ ಇರೋದು ನಮ್ದು, ಇನ್ಯಾವುದೇ ಚಾನಲ್ ಇಲ್ಲ. ಇದೊಂದು ಅಫಿಷಿಯಲ್, ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಇದನ್ನ ಬಿಟ್ಟು ಬೇರೆ ಯಾವ್ದಾದ್ರು ನಮ್ಮ ಹೆಸರಲ್ಲಿರುವಂತಹ ಚಾನಲ್ಗಳಿಗೆ ಅಥವಾ ಗ್ರೂಪ್ ಗಳಿಗೆ ಜಾಯ್ನ್ ಆಗಿದ್ರೆ ಖಂಡಿತ ಅದು ನಮ್ದಲ್ಲ, ಅದರಿಂದ ಎಕ್ಸಿಟ್ ಆಗ್ಬೋದು. ಏನು ರಿಸಲ್ಟ್ ಕಡೆ ನಾವು ಬರೋದಾದ್ರೆ ಇವತ್ತು ಸಿಪ್ಲಾ ಕ್ಯೂ ಒನ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು. Revenue three point nine percent up ಆಗಿದೆ. ಅಂದ್ರೆ ಆರ್ ಸಾವಿರದ ಆರ್ನೂರ ತೊಂಬತ್ಮೂರು ಕೋಟಿ ಇತ್ತು ಹಿಂದಿನ ವರ್ಷ, ಈಗ ಆರ್ ಸಾವಿರದ ಒಂಬೈನೂರ ಐವತ್ತೇಳು ಕೋಟಿಯನ್ನು ತಲುಪಿದೆ. ನಿಯರ್ಲಿ ಫೋರ್ ಪರ್ಸೆಂಟ್ ಅಪ್ ಆಗಿದೆ. ಇನ್ನು ನೆಟ್ ಪ್ರಾಫಿಟ್ ಕೂಡ ಟೆನ್ ಪರ್ಸೆಂಟ್ ಅಪ್ ಆಗಿದೆ. ಸಾವಿರದ ನೂರ ಎಪ್ಪತ್ತಾರು ಕೋಟಿಯಿಂದ ಸಾವಿರದ ಇನ್ನೂರ ತೊಂಬತ್ತೆರಡು ಕೋಟಿಯನ್ನು ತಲುಪಿದೆ. EBITDA three point six percent up ಆಗಿದೆ. ಮಾರ್ಜಿನ್ಸ್ ನೋಡಬಹುದು, ಟ್ವೆಂಟಿ ಫೈವ್ ಪಾಯಿಂಟ್ ಸಿಕ್ಸ್ ಇಂದ ಟ್ವೆಂಟಿ ಫೈವ್ ಪಾಯಿಂಟ್ ಫೈವ್ ಗೆ ಇಳಿದಿದೆ. ಅಂದ್ರೆ ಫ್ಲಾಟ್ ಇದೆ margins wise performance. EBITDA, net profit, revenue decent improvement ಅನ್ನು ತೋರಿಸಿದೆ ನೋಡಬಹುದು ಸಿಪ್ಲಾದ ನಂಬರ್ಸ್ ಅಲ್ಲಿ. ಇವತ್ತು during the market result announce ಆಗಿತ್ತು. ಈಗಾಗಲೇ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಇಂಟೆಲೆಕ್ಟ್ ಡಿಸೈನ್ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರೆವೆನ್ಯೂ ವೈಸ್ ಪರ್ಫಾರ್ಮೆನ್ಸ್ ನೋಡಬಹುದು, three point three four percent down ಆಗಿದೆ. ಹಿಂದಿನ ವರ್ಷ ಏಳ್ನೂರ ಇಪ್ಪತ್ತೈದು ಕೋಟಿ ಇತ್ತು, ಈಗ ಏಳ್ನೂರ ಒಂದು ಕೋಟಿಯನ್ನು ರಿಪೋರ್ಟ್ ಮಾಡಿದೆ. ಹಾಗೆ EBIT forty seven percent down ಆಗಿದೆ. ನೂರ ಎಂಬತ್ತು ಕೋಟಿಯಿಂದ ತೊಂಬತ್ತೈದು ಕೋಟಿಗೆ ಇಳಿದಿದೆ ಈ ಕ್ವಾರ್ಟರ್ ಅಲ್ಲಿ. ಹಾಗೆ ಮಾರ್ಜಿನ್ಸ್ ಕೂಡ ನೋಡಬಹುದು, ಟ್ವೆಂಟಿ ಫೋರ್ ಪಾಯಿಂಟ್ ನೈನ್ ಇಂದ ತರ್ಟೀನ್ ಪಾಯಿಂಟ್ ಫೈವ್ ಸಿಕ್ಸ್ ಗೆ ಡೌನ್ ಆಗಿದೆ. ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು ಮಾರ್ಜಿನ್ಸ್ ವೈಸ್ ಇಂಟೆಲೆಕ್ಟ್ ಡಿಸೈನ್ ಅಲ್ಲಿ. ನೆಟ್ ಪ್ರಾಫಿಟ್ ಕೂಡ ತರ್ಟಿ ಪರ್ಸೆಂಟ್ ಡೌನ್ ಆಗಿದೆ. ನೂರ ಮೂವತ್ತೈದು ಕೋಟಿಯಿಂದ ತೊಂಬತ್ನಾಲ್ಕು ಕೋಟಿಗೆ ಇಳಿದಿದೆ ನೋಡಬಹುದು. ಓವರ್ ಆಲ್ ಪೂರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ ಅಂತ ಹೇಳ್ಬೋದು ಇಂಟೆಲೆಕ್ಟ್ ಡಿಸೈನ್ ಕ್ಯೂ ಒನ್ ಅಲ್ಲಿ ಕಂಪೇರ್ ಟು ಪ್ರೀವಿಯಸ್ ಇಯರ್. ಇನ್ನು H F C L number ಅನ್ನ ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಒಂದ್ಸಲ ಬೇಕಿದ್ರೆ ಹೈಲೈಟ್ಸ್ ಅನ್ನ ನೋಡ್ಕೋಬಹುದು. Revenue nearly twenty five percent down ಆಗಿದೆ ಇಯರ್ ಆನ್ ಇಯರ್. ಎಬಿಟಾ ಕೂಡ ಡೌನ್ ಇದೆ ಎಂಬತ್ಮೂರು ಪರ್ಸೆಂಟ್, ನೂರ ಎಪ್ಪತ್ತೈದರಿಂದ ಇಪ್ಪತ್ತೆಂಟು ಕೋಟಿಗೆ ಇಳಿದಿದೆ. ಮಾರ್ಜಿನ್ಸ್ ಫಿಫ್ಟೀನ್ ಪಾಯಿಂಟ್ ಒನ್ ಇಂದ ತ್ರೀ ಪಾಯಿಂಟ್ ತ್ರೀ ಪರ್ಸೆಂಟ್ ಇಳಿದಿದೆ. ನೆಟ್ ಲಾಸ್ ಅನ್ನ ಕಂಪನಿ ರಿಪೋರ್ಟ್ ಮಾಡಿದೆ ಮೂವತ್ತೆರಡು ಕೋಟಿಯನ್ನ. ಹಾಗೆ ಕಂಪನಿ ಏಳ್ನೂರು ಕೋಟಿ ಈಕ್ವಿಟಿ ಇಶ್ಯೂ ಮಾಡೋ ಮೂಲಕ ಫಂಡ್ ರೈಸ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ. ಎಚ್ ಎಫ್ ಸಿ ಎಲ್ ಅಂತ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಏನು ಮಾಡಿಲ್ಲ, ಬಟ್ ಕ್ವಾರ್ಟರ್ಲಿ ಸ್ವಲ್ಪ ಇಂಪ್ರೂವ್ ಆಗಿದೆ performance, but yearly poor performance ಇದೆ. ಇನ್ನು ಶ್ರೀರಾಮ್ ಫೈನಾನ್ಸ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, total income twenty percent up ಆಗಿದೆ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ. ಹಾಗೆ net profit eight point eight percent up ಆಗಿದೆ. ಸಾವಿರದ ಒಂಬೈನೂರ ಎಂಬತ್ತು ಕೋಟಿಯಿಂದ ಎರಡ್ ಸಾವಿರದ ನೂರ ಐವತ್ತೈದು ಕೋಟಿಗೆ ಅಪ್ ಆಗಿದೆ.
ಇನ್ನು ನೆಟ್ ಇಂಟ್ರೆಸ್ಟ್ ಇನ್ಕಮ್ ಕೂಡ ಟೆನ್ ಪರ್ಸೆಂಟ್ ರೈಸ್ ಆಗಿದೆ. ಎನ್ ಪಿ ಎ ರೇಷಿಯೋಸ್ ನೋಡಿದ್ರೆ ಫೋರ್ ಪಾಯಿಂಟ್ ಫೈವ್ ಫೈವ್ ಇಂದ ಫೋರ್ ಪಾಯಿಂಟ್ ಫೈವ್ ತ್ರೀಗೆ ಇಳಿದಿದೆ. ಜಸ್ಟ್ ಟೂ ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಆಗಿದೆ ಕ್ವಾರ್ಟರ್ ಆನ್ ಕ್ವಾರ್ಟರ್. ಹಾಗೆ ನೆಟ್ ಎನ್ ಪಿ ಎ ಕೂಡ ನೋಡಬಹುದು, ಟೂ ಪಾಯಿಂಟ್ ಸಿಕ್ಸ್ ಫೋರ್ ಇಂದ ಟೂ ಪಾಯಿಂಟ್ ಫೈವ್ ಸೆವೆನ್ ಇಳಿದಿದೆ. ಅಂದ್ರೆ ಸೆವೆನ್ ಬೇಸಿಸ್ ಪಾಯಿಂಟ್ ಡೌನ್ ಆಗಿದೆ. ಎನ್ ಪಿ ಎ ವೈಸ್ ಸ್ವಲ್ಪ ಇಂಪ್ರೂವ್ಮೆಂಟ್ ಅನ್ನ ತೋರಿಸಿದೆ ಅಂತಾನೆ ಹೇಳ್ಬೋದು ಕಂಪನಿ. ಇನ್ನು ಇನ್ಕಮ್, ಪ್ರಾಫಿಟ್ ಹಾಗೂ ನೆಟ್ ಇಂಟ್ರೆಸ್ಟ್ ಇನ್ಕಮ್ ಅಲ್ಲಿ ಡೀಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೋಲಾರಾ ಆಕ್ಟಿವ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನೆಟ್ ಪ್ರಾಫಿಟ್ ನೋಡಬಹುದು, ten point five crore report ಮಾಡಿದೆ. ಹಿಂದಿನ ವರ್ಷ ತರ್ಟೀನ್ ಪಾಯಿಂಟ್ ಫೈವ್ ಕ್ರೋರ್ ಅನ್ನ ರಿಪೋರ್ಟ್ ಮಾಡಿತ್ತು, ಅಂದ್ರೆ ಡೌನ್ ಇದೆ. ರೆವೆನ್ಯೂ ಕೂಡ ಟ್ವೆಲ್ ಪರ್ಸೆಂಟ್ ಡೌನ್ ಆಗಿದೆ, ಮುನ್ನೂರ ಅರವತ್ನಾಲ್ಕು ಕೋಟಿಯಿಂದ ಮುನ್ನೂರ ಹತ್ತೊಂಬತ್ತು ಕೋಟಿಗೆ ಇಳಿದಿದೆ. ಎಬಿಡ್ಡಾ ತರ್ಟಿ ಸಿಕ್ಸ್ ಪರ್ಸೆಂಟ್ ಅಪ್ ಆಗಿದೆ. ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದ್ರೆ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಮಾರ್ಜಿನ್ಸ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ. ರೆವೆನ್ಯೂ ವೈಸ್ ಅಂತ ದೊಡ್ಡ ಮಟ್ಟದ ಪರ್ಫಾರ್ಮೆನ್ಸ್ ಬಂದಿಲ್ಲ ಅಂದ್ರೂ ಕೂಡ, ಅದರಲ್ಲೂ ಟ್ವೆಲ್ ಪರ್ಸೆಂಟ್ ಡೌನ್ ಆದ್ರೂ ಕೂಡ ಕಂಪನಿ ಒಳ್ಳೆ ಎಬಿಟ್ ಅನ್ನ ರಿಪೋರ್ಟ್ ಮಾಡಿದೆ. ಹಾಗಾಗಿ ಮಾರ್ಜಿನ್ಸ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಲೆವೆನ್ ಪಾಯಿಂಟ್ ಫೈವ್ ಇಂದ ಏಯ್ಟೀನ್ ಪರ್ಸೆಂಟ್ಗೆ ಅಪ್ ಆಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಸೋಲಾರ್ ಆಕ್ಟಿವ್ ಅಲ್ಲಿ, especially margins wise. Next Orient Electric ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನೆಟ್ ಪ್ರಾಫಿಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಟ್ವೆಂಟಿ ಟೂ ಪರ್ಸೆಂಟ್ ಅಪ್ ಆಗಿದೆ, ಹದಿನಾಲ್ಕು ಕೋಟಿಯಿಂದ ಹದಿನೇಳುವರೆ ಕೋಟಿಗೆ ತಲುಪಿದೆ. ಹಾಗೆ ರೆವೆನ್ಯೂನಲ್ಲಿ ಜಸ್ಟ್ ಟೂ ಪರ್ಸೆಂಟ್ ಅಪ್ ಆಗಿದೆ. ಇನ್ನು ಎಬಿಟಾದಲ್ಲಿ ನೋಡಬಹುದು, ಫಿಫ್ಟೀನ್ ಪರ್ಸೆಂಟ್ ಅಪ್ ಆಗಿದೆ. ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗಿದೆ, ಫೈವ್ ಪಾಯಿಂಟ್ ತ್ರೀ ಇಂದ ಸಿಕ್ಸ್ ಪರ್ಸೆಂಟ್ಗೆ ಅಪ್ ಆಗಿದೆ. ಓರಿಯಂಟ್ ಎಲೆಕ್ಟ್ರಿಕ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ ಅಂತಾನೆ ಹೇಳ್ಬೋದು ಕ್ಯೂ ಒನ್ ಅಲ್ಲಿ, especially year on year performance ಇದು. ನಂತರ ಚೆನ್ನೈ ಪೆಟ್ರೋ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ರೆವೆನ್ಯೂ ತರ್ಟೀನ್ ಪರ್ಸೆಂಟ್ ಡೌನ್ ಆಗಿದೆ. ಎಬಿಟಾ ಏಯ್ಟಿ ಫೈವ್ ಪರ್ಸೆಂಟ್ ಡೌನ್ ಆಗಿದೆ, ಆರ್ನೂರ ಅರವತ್ಮೂರು ಕೋಟಿಯಿಂದ ತೊಂಬತ್ತೆಂಟು ಕೋಟಿಗೆ ಇಳಿದಿದೆ. ಮಾರ್ಜಿನ್ಸ್ ತ್ರೀ ಪಾಯಿಂಟ್ ನೈನ್ ಇಂದ ಜೀರೋ ಪಾಯಿಂಟ್ ಸೆವೆನ್ ಇಳಿದಿದೆ. ಜೊತೆಗೆ ಕಂಪನಿ ನೆಟ್ ಲಾಸ್ ಅನ್ನು ರಿಪೋರ್ಟ್ ಮಾಡಿದೆ ನಲವತ್ತು ಕೋಟಿ. ಹಿಂದಿನ ವರ್ಷ ಮುನ್ನೂರ ಐವತ್ತೇಳು ಕೋಟಿ ಪ್ರಾಫಿಟ್ ಅನ್ನು ರಿಪೋರ್ಟ್ ಮಾಡಿತ್ತು, ಈಗ ನಲವತ್ತು ಕೋಟಿ ಲಾಸ್ ಅನ್ನು ರಿಪೋರ್ಟ್ ಮಾಡಿದೆ. ನಂತರ ಗ್ರಿಂಡ್ವೆಲ್ ನಾರ್ಟನ್ ಪರ್ಫಾರ್ಮೆನ್ಸ್ ನೋಡಬಹುದು. ರೆವೆನ್ಯೂ ಫ್ಲಾಟ್ ಇದೆ, ಏಳ್ನೂರ ಆರು ಏಳ್ನೂರ ಮೂರು flat performance. EBITDA two point four percent down ಆಗಿದೆ. ರೆವೆನ್ಯೂ ಏಯ್ಟೀನ್ ಪಾಯಿಂಟ್ ನೈನ್ ಇಂದ ಏಯ್ಟೀನ್ ಪಾಯಿಂಟ್ ಫೈವ್ ಗೆ ಇಳಿದಿದೆ. Net profit one point four percent up ಆಗಿದೆ. ಅಂದ್ರೆ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ನಂಬರ್ಸ್ ಅನ್ನ revenue wise, EBITDA, margins, profit ಎಲ್ಲನೂ ಕೂಡ ಫ್ಲಾಟ್ ಆಗಿ ಪರ್ಫಾರ್ಮೆನ್ಸ್ ಇದೆ, especially year on year compare ಮಾಡಿದ್ರೆ. ನೆಕ್ಸ್ಟ್ ಪಾರಸ್ ಡಿಫೆನ್ಸ್ ನ ನಂಬರ್ಸ್ ಅನ್ನ ಈಗಾಗಲೇ ಕವರ್ ಮಾಡಿದೀನಿ, ಬಟ್ ಸ್ಟಿಲ್ ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ಹೈಲೈಟ್ಸ್ ಅನ್ನ ರೆವೆನ್ಯೂ ಟೆನ್ ಪರ್ಸೆಂಟ್ ಅಪ್ ಆಗಿದೆ year on year, net profit flat ಇದೆ, ಎಬಿಡಾ ಡೌನ್ ಇದೆ, ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗಿದೆ, ಟ್ವೆಂಟಿ ಏಟ್ ಪಾಯಿಂಟ್ ನೈನ್ ಇಂದ ಟ್ವೆಂಟಿ ತ್ರೀ ಪಾಯಿಂಟ್ ಸಿಕ್ಸ್ ಗೆ ಬಂದಿದೆ ನೋಡಬಹುದು. ನಂತರ ವರ್ಧಮಾನ್ ಸ್ಪೆಷಲ್ ಸ್ಟೀಲ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು. ಎಸ್ಪೆಷಲಿ ಇಲ್ಲಿ ಕ್ವಾರ್ಟರ್ ಆನ್ ಕ್ವಾರ್ಟರ್ ಕಂಪೇರ್ ಮಾಡಿದೆ, one point three percent up ಆಗಿದೆ. ಅಂದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, ಅಂತ ಬಿಗ್ ಡಿಫರೆನ್ಸ್ ಅನ್ನಲ್ಲ. ಎಬಿಡ್ಡಾದಲ್ಲೂ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, ಮಾರ್ಜಿನ್ಸ್ ಕೂಡ ಫ್ಲಾಟ್ ಇದೆ, ನೆಟ್ ಪ್ರಾಫಿಟ್ ಕೂಡ ಫ್ಲಾಟ್ ಇದೆ. Overall flat performance Vardhman Special Steels ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಕ್ವಾರ್ಟರ್ಲಿ. ನೆಕ್ಸ್ಟ್ ಎಕ್ಸಾವೇರ್ ಟೆಕ್ನಾಲಜೀಸ್ ನೋಡಬಹುದು. Revenue one point six five percent up ಆಗಿದೆ, ಅಂದ್ರೆ ಇಲ್ಲೂ ಕೂಡ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಎಬಿಟಾದಲ್ಲಿ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಡೌನ್ ಇದೆ. Margins ಫೋರ್ಟೀನ್ ಪಾಯಿಂಟ್ ಒನ್ ತ್ರೀ ಇಂದ ಟೆನ್ ಪಾಯಿಂಟ್ ಜೀರೋ ಸೆವೆನ್ ಗೆ ಇಳಿದಿದೆ. Net profit sixteen percent up ಆಗಿದೆ. ಮಾರ್ಜಿನ್ಸ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಕಂಡಿದೆ ಅಂತ ಹೇಳ್ಬೋದು. ರೆವೆನ್ಯೂ ವೈಸ್ ಅಂತೂ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಹೆಕ್ಸಾವೇರ್ ಟೆಕ್ನಾಲಜೀಸ್ ಮಾಡಿದೆ ನೋಡಬಹುದು.
ನೆಕ್ಸ್ಟ್ ಸೈಯಂಟ್ ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ರೆವೆನ್ಯೂ ನೋಡಬಹುದು, ಟೆನ್ ಪರ್ಸೆಂಟ್ ಡೌನ್ ಆಗಿದೆ. ಎಬಿಟ್ ತರ್ಟಿ ಪರ್ಸೆಂಟ್ ಡೌನ್ ಆಗಿದೆ, ಸಾರಿ, ತರ್ಟಿ ಒನ್ ಪರ್ಸೆಂಟ್ ಡೌನ್ ಆಗಿದೆ. ಇನ್ನು ಮಾರ್ಜಿನ್ಸ್ ಒಂಬತ್ತುವರೆ ಪರ್ಸೆಂಟ್ಗೆ ಬಂದಿದೆ ಟ್ವೆಲ್ ಪಾಯಿಂಟ್ ತ್ರೀ ಪರ್ಸೆಂಟ್ ಇಂದ. ಹಾಗೆ ನೆಟ್ ಪ್ರಾಫಿಟ್ ಕೂಡ ಟೆನ್ ಪರ್ಸೆಂಟ್ ಡೌನ್ ಆಗಿದೆ. ಅಂಡರ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು ಸೈಯಂಟ್ ಅಲ್ಲೂ ಕೂಡ. ಇನ್ನು ಲಾರಸ್ ಲ್ಯಾಬ್ಸ್ ಅಲ್ಲಿ ಎಸ್ಪೆಷಲಿ ಇಯರ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಹಿಂದಿನ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಬಟ್ ಕ್ವಾರ್ಟರ್ಲಿ ಡಿಕ್ಲೈನ್ ಆಗಿದೆ performance, but yearly solid improvement ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು ಹೈಲೈಟ್ಸ್ ಅನ್ನ. ಮಾರ್ಜಿನ್ಸ್ ಕೂಡ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ಇಯರ್ ಆನ್ ಇಯರ್. ನಂತರ ಸ್ಟರ್ಲೈಟ್ ಟೆಕ್ನಾಲಜೀಸ್ ಪರ್ಫಾರ್ಮೆನ್ಸ್ ನೋಡಬಹುದು. ರೆವೆನ್ಯೂ ಡೌನ್ ಇದೆ three percent, profit hundred percent up ಆಗಿದೆ, ಐದು ಕೋಟಿಯಿಂದ ಹತ್ತು ಕೋಟಿ ತಲುಪಿದೆ. ಎಬಿಟಾ ಸಿಕ್ಸ್ ಪರ್ಸೆಂಟ್ ಅಪ್ ಆಗಿದೆ. ಮಾರ್ಜಿನ್ಸ್ ಇಂಪ್ರೂವ್ ಆಗಿದೆ, ಲೆವೆನ್ ಪಾಯಿಂಟ್ ನೈನ್ ಇಂದ ತರ್ಟೀನ್ ಪರ್ಸೆಂಟ್ ಗೆ ಅಪ್ ಆಗಿದೆ. ನಂತರ ಸ್ಕಾಫ್ಲರ್ ಇಂಡಿಯಾ ಪ್ರಾಫಿಟ್ ನೋಡಬಹುದು, ಸೆವೆಂಟೀನ್ ಪರ್ಸೆಂಟ್ ರೈಸ್ ಆಗಿದೆ ಇಯರ್ ಆನ್ ಇಯರ್. ರೆವೆನ್ಯೂ ಕೂಡ eleven point seven percent up ಆಗಿದೆ. EBITDA fourteen point three percent up ಆಗಿದೆ. ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗಿದೆ, ಸೆವೆಂಟೀನ್ ಪಾಯಿಂಟ್ ನೈನ್ ಇಂದ ಏಯ್ಟೀನ್ ಪಾಯಿಂಟ್ ತ್ರೀ ಪರ್ಸೆಂಟ್ ಅಪ್ ಆಗಿದೆ. ಸ್ಕಾಫ್ಲರ್ ಇಂಡಿಯಾ ಕೂಡ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ನಂತರ bank of Baroda stand alone numbers ಇದೆ ಇಲ್ಲಿ. Total income eleven percent rise ಆಗಿದೆ. Profit just nearly two percent up ಆಗಿದೆ. Net interest income one percent down ಇದೆ. N P A wise two point two six ಇಂದ ಟೂ ಪಾಯಿಂಟ್ ಟೂ ಏಟ್ ಗೆ ಅಪ್ ಆಗಿದೆ. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ ಅಂತ ಹೇಳ್ಬೋದು N P A wise, especially gross N P A. Net N P A ನಲ್ಲೂ ಕೂಡ ಟೂ ಬೇಸಿಸ್ ಪಾಯಿಂಟ್ಸ್ ಅಪ್ ಆಗಿದೆ. ಎನ್ ಪಿ ಎ ವೈಸ್ ಸ್ವಲ್ಪ ಪೂರ್ ಇದೆ ಪರ್ಫಾರ್ಮೆನ್ಸ್, ಬಟ್ ಇನ್ನುಳಿದಂತೆ ಡಿಸೆಂಟ್ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ, ಎಸ್ಪೆಷಲಿ ಇನ್ಕಮ್ ವೈಸ್. ಪ್ರಾಫಿಟ್ ಅಂತೂ ಫ್ಲಾಟ್ ಇದೆ. ನಂತರ ಪೂನಾವಾಲಾ ಫಿನ್ಕಾರ್ಪ್ ನ ನಂಬರ್ಸ್ ಕೂಡ ಈಗಾಗಲೇ ಕವರ್ ಮಾಡಿದ್ದೀನಿ. ನೋಡಬಹುದು, performance year on year down ಇದೆ, ಬಟ್ ಕ್ವಾರ್ಟರ್ಲಿ ಇಂಪ್ರೂವ್ ಆಗಿದೆ ನಂಬರ್ಸ್ ಸ್ವಲ್ಪ ಮಟ್ಟಿಗೆ. ಜೊತೆಗೆ ಸಾವಿರದ ಐನೂರು ಕೋಟಿ ಫಂಡ್ ರೈಸ್ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿದೆ, ನೋಡಬಹುದು ಈ ಕ್ವಾರ್ಟರ್ಲಿ. ನಂತರ ಟಾಟಾ ಕೆಮಿಕಲ್ ನ ನಂಬರ್ಸ್ ಕೂಡ ಇವತ್ತು ಬಂದಿದೆ. ರೆವೆನ್ಯೂ ನೋಡಬಹುದು, one point eight percent down ಇದೆ. Net profit sixty eight percent up ಆಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೂರೈವತ್ತರಿಂದ ಇನ್ನೂರ ಐವತ್ತೆರಡು ಕೋಟಿ ತಲುಪಿದೆ. ಎಬಿಟಾ ತರ್ಟೀನ್ ಪರ್ಸೆಂಟ್ ಅಪ್ ಆಗಿದೆ. ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗಿದೆ, ಫಿಫ್ಟೀನ್ ಪಾಯಿಂಟ್ ಒನ್ ಇಂದ ಸೆವೆಂಟೀನ್ ಪಾಯಿಂಟ್ ಫೈವ್ ಗೆ ಅಪ್ ಆಗಿದೆ. ನಂತರ ಸೋಬಾ ಒಂದು ರಿಯಲ್ ಎಸ್ಟೇಟ್ ಕಂಪನಿ ಪರ್ಫಾರ್ಮೆನ್ಸ್ ನೋಡಬಹುದು. Revenue wise thirty three percent up ಆಗಿದೆ. ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಪ್ರಾಫಿಟ್ ಅಲ್ಲೂ ಕೂಡ one twenty five percent rise ಆಗಿದೆ. ಆರು ಕೋಟಿಯಿಂದ ಹದಿಮೂರು ಕೋಟಿ ತಲುಪಿದೆ ಅಥವಾ ಹದಿಮೂರುವರೆ ಕೋಟಿ. ಬಟ್ ಎಬಿಟಾ ಡೌನ್ ಇದೆ ಫಿಫ್ಟಿ ಸೆವೆನ್ ಪರ್ಸೆಂಟ್. ಹಾಗಾಗಿ ಮಾರ್ಜಿನ್ಸ್ ಮೇಲೆ ಇಂಪ್ಯಾಕ್ಟ್ ಬಿದ್ದಿದೆ. ಏಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇಂದ ಟೂ ಪಾಯಿಂಟ್ ಏಟ್ ಪರ್ಸೆಂಟ್ ಗೆ ಡೌನ್ ಆಗಿದೆ margins. Margins wise under performance ಇದೆ, but revenue and net profit wise ನೋಡಿದ್ರೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು T M B Tamil Nadu Mercantile Bank performance ನೋಡಬಹುದು. Income wise six point eight percent up ಆಗಿದೆ. Net profit six point one percent up ಆಗಿದೆ. Interest income two percent rise ಆಗಿದೆ. N P A one point two five ಇಂದ ಒನ್ ಪಾಯಿಂಟ್ ಟೂ ಟೂ ಗೆ ಇಳಿದಿದೆ. ಅದು gross N P A. Net N P A zero point three six ಇಂದ ಜೀರೋ ಪಾಯಿಂಟ್ ತ್ರೀ ತ್ರೀ ಗೆ ಇಳಿದಿದೆ. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಟಿ ಎಂ ಬಿ ಮಾಡಿದೆ, ನೋಡಬಹುದು. ನಂತರ ಪ್ರತಾಪ್ ಸ್ನಾಕ್ಸ್, ಈ ಕಂಪನಿ ಕೂಡ ಇವತ್ತು ರಿಸಲ್ಟ್ ಅನೌನ್ಸ್ ಮಾಡಿದೆ. Revenue two point five percent down ಇದೆ. Net profit ninety three percent down ಇದೆ. ಒಂಬತ್ತುವರೆ ಕೋಟಿಯಿಂದ ಬರೀ ಅರವತ್ತೊಂಬತ್ತು ಲಕ್ಷಕ್ಕೆ ಬಂದಿದೆ. ಎಬಿಡ್ಡಾ ಫಾರ್ಟಿ ಪರ್ಸೆಂಟ್ ಡೌನ್ ಆಗಿದೆ. ಮಾರ್ಜಿನ್ಸ್ ಕೂಡ ನೋಡಬಹುದು, ಸೆವೆನ್ ಪಾಯಿಂಟ್ ಒನ್ ಇಂದ ಫೋರ್ ಪಾಯಿಂಟ್ ಫೋರ್ ಗೆ ಇಳಿದಿದೆ. ನಂತರ Petronet L N G revenue three point five percent down ಆಗಿದೆ. Net profit twenty one percent down ಇದೆ. EBITDA twenty three percent down ಇದೆ. ಮಾರ್ಜಿನ್ಸ್ ಟ್ವೆಲ್ ಪಾಯಿಂಟ್ ತ್ರೀ ಇಂದ ನೈನ್ ಪಾಯಿಂಟ್ ಏಟ್ ಗೆ ಇಳಿದಿದೆ. ಪೂರ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಪೆಟ್ರೋನೆಟ್ ಎಲ್ ಎನ್ ಜಿದು.
ನಂತರ R P G Life Sciences net profit two percent down ಆಗಿದೆ, ರೆವೆನ್ಯೂ ಟೂ ಪರ್ಸೆಂಟ್ ಅಪ್ ಆಗಿದೆ, EBITDA nine point two percent down ಇದೆ. ಮಾರ್ಜಿನ್ಸ್ ನೋಡಬಹುದು, ಟ್ವೆಂಟಿ ತ್ರೀ ಪಾಯಿಂಟ್ ಸಿಕ್ಸ್ ಇಂದ ಟ್ವೆಂಟಿ ಒನ್ ಪರ್ಸೆಂಟ್ ಗೆ ಡೌನ್ ಇದೆ. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇದೆ ಇಯರ್ಲಿ ಕಂಪೇರ್ ಮಾಡಿದ್ರೆ ನಂಬರ್ಸ್ ಅಲ್ಲಿ. ಸರಿ ಗೆಳೆಯರೆ, ಇಲ್ಲಿವರೆಗೂ ಅನೌನ್ಸ್ ಆಗಿರುವಂತ ನಂಬರ್ಸ್ ಅನ್ನ ನಿಮ್ಮ ಮುಂದೆ ತಂದಿದ್ದೀನಿ. ನೋಡೋಣ, ಇನ್ನು ಹಲವು ಕಂಪನಿಗಳು ಅನೌನ್ಸ್ ಮಾಡೋದಿದೆ. ನಾಳೆ ಕೂಡ ಹಲವು ಕಂಪನಿಗಳು ಅನೌನ್ಸ್ ಮಾಡ್ತವೆ, ತಿಳ್ಕೊಳ್ಳೋಣ ನಾಳೆ. ನೀವು ಇನ್ವೆಸ್ಟ್ ಮಾಡಿರೋ ಕಂಪನಿ ಯಾವ್ದಾದ್ರು ಇದ್ರೆ ಅದನ್ನ ಮಿಸ್ ಮಾಡದೆ ಚೆಕ್ ಮಾಡ್ಕೊಳ್ಳಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.